ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ಪ್ರಿಯರೇ. ಪ್ರಿಯರೇ, ನಾವು ಬೈಬಲ್ನಲ್ಲಿರುವ ಅತಿ ಸುಂದರವಾದ ಸ್ತ್ರೀಯರ ಬಗ್ಗೆ ತಿಳಿದುಕೊಳ್ಳೋಣ ಹಾಗೂ ಅವರು ಏನೆಲ್ಲ ಮಾಡಿದರು ಎಂದು ಕೂಡ ನೋಡೋಣ ಪ್ರಿಯರೇ. ಹಾಗಾದರೆ ನೀವು ಇದೇ ಮೊದಲು ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ ಪ್ರಿಯರೇ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಪ್ರಿಯರೇ, ಎಸ್ತರಳು. ಈಕೆಯು ನೋಡುವುದಕ್ಕೆ ರೂಪವತಿಯು ಲಾವಣ್ಯವತಿಯೂ ಆಗಿದ್ದಳು ಎಂದು ಎಸ್ತರ್ 2ನೇ ಅಧ್ಯಾಯ 7ರಲ್ಲಿ ನೋಡುತ್ತೇವೆ. ಎರಡನೆಯದಾಗಿ ರೆಬೆಕಾ ಮಹಾರೂಪವತಿಯು ಸುಂದರವಾಗಿಯೂ ಇದ್ದಳೆಂದು ಆದಿಕಾಂಡ 24:16ರಲ್ಲಿ ನೋಡುತ್ತೇವೆ ಪ್ರಿಯರೇ. ಮೂರನೇದಾಗಿ ಸಾರಳು ನೋಡುವುದಕ್ಕೆ ಅತಿ ಸೌಂದರ್ಯವಾಗಿದ್ದಳೆಂದು ಆದಿಕಾಂಡ 12:11ರಿಂದ 14ರಲ್ಲಿ ನೋಡುತ್ತೇವೆ ಪ್ರಿಯರೇ. ನಾಲ್ಕನೆಯದಾಗಿ ಅಬಿಗಯಳು ಬಹು ಬುದ್ಧಿವಂತೆಯು ಸುಂದರವಾಗಿಯೂ ಇದ್ದಳೆಂದು 1 ಸಾಮುವೇಲ್ 25:3ರಲ್ಲಿ ನೋಡುತ್ತೇವೆ ಪ್ರಿಯರೇ. ಇನ್ನೂ ಅನೇಕರು ಬೈಬಲ್ನಲ್ಲಿ ಸುಂದರವಾಗಿದ್ದಾರೆಂದು ನೋಡುತ್ತೇವೆ. ಹಾಗೂ ಅದರಲ್ಲಿ ಯೋಬನ ಹೆಣ್ಣು ಮಕ್ಕಳ ಹಾಗೆ ಸುಂದರ ಸ್ತ್ರೀಯರು ಆ ದೇಶದಲ್ಲಿ ಎಲ್ಲಿಯೂ ಕಾಣಲಿಲ್ಲವಂತೆ. ಆದರೆ ಬೈಬಲ್ನಲ್ಲಿ ಎಸ್ತರಳು, ರೆಬೆಕಾ, ಸಾರಾ, ಅಬಿಗಯಳು ಇವರು ಸುಂದರವಾಗಿದ್ದರೆಂದು ಮಾತ್ರಕ್ಕೆ ಅವರ ಹೆಸರನ್ನು ಬೈಬಲ್ನಲ್ಲಿ ಬರೆಯಲ್ಪಟ್ಟಿಲ್ಲ ಪ್ರಿಯರೇ. ರೆಬೆಕಾ ಎಂದರೆ ನಮ್ಮ ಮನಸ್ಸಿಗೆ ಬರುವುದು ಪ್ರಾಣಿಗಳಿಗೂ ಕೂಡ ಕರುಣೆ ತೋರಿಸಿದಳೆಂದು. ಹಾಗೂ ಇಸಾಕನಿಗೆ ಹೆಣ್ಣು ನೋಡುವುದಕ್ಕಾಗಿ ಹೊರಟ ಸೇವಕನಿಗೆ 10 ಒಂಟೆಗಳಿಗೆ ನೀರನ್ನು ತಂದುಕೊಟ್ಟಿದ್ದು ರೆಬೆಕಳ ಗುಣಗಳೇ ಅಲ್ಲವೇ? ಹಾಗೂ ಒಂದು ಒಂಟೆ 10 ಕೊಡದಷ್ಟು ನೀರನ್ನು ಕುಡಿಯುತ್ತದೆ. ಆಗ ಆ 10 ಒಂಟೆಗಳೆಂದರೆ ಎಷ್ಟು ಆಯಿತು ಪ್ರಿಯರೇ? ಆ 10 ಒಂಟೆಗಳಿಗೂ ನೀರನ್ನು ಕೊಟ್ಟವಳೇ ಈ ರೆಬೆಕಾ. ನಂತರ ನೋಡುತ್ತೇವೆ, ಎಸ್ತರಳು ನೆನೆಸುವಾಗ ತನ್ನ ದೇಶದಲ್ಲಿರುವ ಯಹೂದ್ಯ ಜನರಿಗಾಗಿ ತನ್ನ ಜೀವ ಹೋದರೂ ಸರಿಯೇ ಎಂದು ರಾಜನ ಹತ್ತಿರ ಹೋಗಿ ಮಾತನಾಡಿದಳು ಎಂದು ನೋಡುತ್ತೇವೆ. ಹಾಗೂ ಸಾರಳು ಮೊದಲು ನಮ್ಮ ಮನಸ್ಸಿಗೆ ಬರುವುದು ಅವಳು ಸರ್ವೇಶ್ವರನಲ್ಲಿ ವಿಶ್ವಾಸವಿಟ್ಟಿರುವುದೇ. ಹಾಗೂ ಸಾರಳು ತಾನು ಪ್ರಾಯ ಮೀರಿದವಳಾಗಿದ್ದರೂ ಕೂಡ ನಂಬಿಕೆಯಿಂದಲೇ ಗರ್ಭವತಿಯಾಗಿ ಮಗುವನ್ನು ಹೆತ್ತಳೆಂದು ನಾವು ಇಬ್ರಿಯ 11:11ರಲ್ಲಿ ನೋಡುತ್ತೇವೆ. ನಂತರ ಅಬಿಗಯಳು ಪ್ರಿಯರೇ, ಮೊದಲು ನಮ್ಮ ಮನಸ್ಸಿಗೆ ಬರುವುದು ಕುಡಿಯುತ್ತಿರುವ ತನ್ನ ಗಂಡನಿಗಾಗಿ ದಾವೀದನ ಹತ್ತಿರ ಮಾತನಾಡಿ ಕಾಪಾಡಿಕೊಂಡಿದ್ದ ವಿಷಯವೇ ನೆನಪಿಗೆ ಬರುತ್ತದೆ ಪ್ರಿಯರೇ.
ಹಾಗೂ ರೆಬೆಕಳ ಕತೆ, ಕರುಣೆ, ಸಾರಳ ವಿಶ್ವಾಸ, ಅಬಿಗೇಳು ತನ್ನ ಗಂಡನಿಗಾಗಿ ದಾವೀದನ ಹತ್ತಿರ ಮಾತನಾಡಿದ್ದು, ಎಸ್ತರಳ ಧೈರ್ಯ, ಇವೆಲ್ಲವುಗಳೇ ಪ್ರಿಯರೇ ಅತಿ ಸೌಂದರ್ಯವಾದ ಹಾಗೂ ದೇವರಿಗೆ ಮೆಚ್ಚುಗೆಯಾದದ್ದು ಕೂಡ. ಅದಕ್ಕಾಗಿ ಇವರನ್ನು ನೆನೆಸುವಾಗ ಬೈಬಲ್ನಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಆದ್ದರಿಂದ ಬೈಬಲ್ನಲ್ಲಿ ಹೀಗೆ ಹೇಳಲ್ಪಟ್ಟಿದೆ: ಜಡೆ ಎಣೆದುಕೊಳ್ಳುವುದು, ಚಿನ್ನದ ಒಡವೆಗಳನ್ನು ಇಟ್ಟುಕೊಳ್ಳುವುದು, ವಸ್ತ್ರಗಳನ್ನು ಧರಿಸಿಕೊಳ್ಳುವುದು, ಈ ಮೊದಲಾದ ಹೊರಾಂಗಣ ಶೃಂಗಾರವೇ ನಿಮ್ಮ ಅಲಂಕಾರವಾಗಿರಬಾರದು. ಬದಲಾಗಿ ಸಾತ್ವಿಕತವಾದ ಶಾಂತ ಮನಸ್ಸು ಎಂಬ ಒಳಾಂಗಣ ಭೂಷಣವೇ ನಿಮ್ಮ ಅಲಂಕಾರವಾಗಿರಲಿ. ಇದು ಶಾಶ್ವತವಾದದ್ದು, ದೇವರ ದೃಷ್ಟಿಗೆ ಬಹು ಬೆಲೆಯುಳ್ಳದ್ದು ಆಗಿದೆ. ಪೂರ್ವಕಾಲದಲ್ಲಿ ದೇವರ ಮೇಲೆ ನಿರೀಕ್ಷೆ ಇಟ್ಟ ಭಕ್ತಿಯರಾದ ಸ್ತ್ರೀಯರು ಸಹ ಹೀಗೆಯೇ ತಮ್ಮನ್ನು ಅಲಂಕರಿಸಿಕೊಂಡರು. ಅವರು ತಮ್ಮ ತಮ್ಮ ಗಂಡಂದರಿಗೆ ಅಧೀನರಾಗಿದ್ದು ಯಾವ ಭಯಭೀತಿಗೂ ಗಾಬರಿ ಪಡದೆ ಒಳ್ಳೆಯದನ್ನೇ ಮಾಡುವವರಾಗಿದ್ದರು. ನಾವು 1 ಪೇತ್ರ 3:5ರಲ್ಲಿ ನೋಡುತ್ತೇವೆ. ಆದ್ದರಿಂದ ಇದೇ ಪರಿಶುದ್ಧವಾದ ಅಲಂಕಾರ ಎಂದರೆ ಇದೇ ಅಲ್ಲವೇ ಪ್ರಿಯರೇ? ನಾವು ಈ ರೀತಿಯಾಗಿ ನಡೆದುಕೊಳ್ಳುವುದರಿಂದ ದೇವರ ಕರುಣೆ ದಯೆಯನ್ನು ಹೊಂದಿಕೊಂಡು ನಮಗೂ ನಮ್ಮ ಕುಟುಂಬಕ್ಕೂ ಆಶೀರ್ವಾದವಾಗಿರುತ್ತೇವೆ ಪ್ರಿಯರೇ. ಹಾಗೂ ಒಬ್ಬರ ಅಮೂಲ್ಯವಾದ ಬಟ್ಟೆ ಯೇಸುವಿನ ಗಮನ ಸೆಳೆಯಲಿಲ್ಲ ಪ್ರಿಯರೇ. ಬದಲಾಗಿ ನನಗೆ ರೋಗ ಸೌಖ್ಯವಾಗುತ್ತದೆ ಎಂದು ಯೇಸುವಿನ ಬಟ್ಟೆಯನ್ನು ಮುಟ್ಟಿದ ಆ ವಿಶ್ವಾಸವೇ ಯೇಸುವಿನ ಗಮನ ಸೆಳೆಯಲ್ಪಟ್ಟಿತು ಪ್ರಿಯರೇ. ಹಾಗೂ ಆಭರಣಗಳನ್ನು ಹಾಕಿಕೊಂಡವರ ಮೇಲೆ ಯೇಸುವಿನ ಗಮನ ಸೆಳೆಯಲಿಲ್ಲ. ಬದಲಾಗಿ ತನ್ನಲ್ಲಿದ್ದ 2 ನಾಣ್ಯಗಳನ್ನು ಕಾಣಿಕೆಯ ಪೆಟ್ಟಿಗೆಯಲ್ಲಿ ಹಾಕಿದ ಆ ಬಡವಿಧವೆಯ ಮೇಲೆ ಯೇಸುವಿನ ಗಮನ ಸೆಳೆಯಿತು ಪ್ರಿಯರೇ. ಒಬ್ಬರ ಕಣ್ಣಿನಿಂದ ಅಂದವನ್ನು ನೋಡಿ ಯೇಸುವಿನ ಗಮನ ಸೆಳೆಯಲಿಲ್ಲ ಪ್ರಿಯರೇ. ಬದಲಾಗಿ ಅನ್ನಳು ಕಣ್ಣೀರಿನಿಂದ ಮಾಡಿದ ಪ್ರಾರ್ಥನೆ ಯೇಸುವಿನ ಗಮನ ಸೆಳೆಯಿತು ಪ್ರಿಯರೇ. ಹಾಗೂ ಒಬ್ಬರ ಜಡೆ ಎಣೆದುಕೊಳ್ಳುವುದು ಯೇಸುವಿನ ಗಮನ ಸೆಳೆಯಲಿಲ್ಲ ಪ್ರಿಯರೇ. ಬದಲಾಗಿ ಮರಿಯಳು ಯೇಸುವಿನ ಪಾದಗಳಿಗೆ ತನ್ನ ತಲೆ ಕೂದಲಿನಿಂದ ಯೇಸುವಿನ ಪಾದಗಳಿಗೆ ತೈಲದಿಂದ ಒರೆಸಿದಳು. ಮರಿಯಳ ತಾಳ್ಮೆಯೇ ಯೇಸುವಿನ ಗಮನ ಸೆಳೆಯಿತು ಪ್ರಿಯರೇ. ಮಾರ್ಕ 14:3-4ರಲ್ಲಿ ನೋಡುತ್ತೇವೆ. ಪ್ರಿಯರೇ, ನಾವೆಲ್ಲರೂ ದೇವರ ಸ್ವರೂಪದಲ್ಲೇ ಉಂಟಾದವರು. ಹಾಗಾದರೆ ನಾವು ಸುಂದರವಾಗಿಯೇ ಇರುತ್ತೇವಲ್ಲವೇ? ಆದರೆ ನಾವು ದೇವರಲ್ಲಿ ಸುಂದರವಾಗಿ ಕಾಣಬೇಕಾದರೆ ಮೊದಲು ನೀವು ದೇವರಲ್ಲಿ ತಗ್ಗಿಸಿಕೊಳ್ಳಿ. ಆತನ ಕಾರ್ಯಗಳನ್ನು ಮಾಡುವಾಗ ವಿಧೇಯತೆ ಎಂಬ ಕಿರೀಟವನ್ನು ಧರಿಸಿಕೊಳ್ಳಿ.
ನಂತರ ದಯೆ ಕರುಣೆ ತೋರಿಸುವವರಾಗಬೇಕು ಹಾಗೂ ವಿಶ್ವಾಸವೆಂಬ ಆಭರಣಗಳನ್ನು ಧರಿಸಿಕೊಂಡವರಾಗಿರಬೇಕು. ಬೇರೆಯವರನ್ನು ಕ್ರಿಸ್ತನಲ್ಲಿ ಶೃಂಗರಿಸುವವರಾಗಬೇಕು ಹಾಗೂ ನಾವು ಕೂಡ ಬಡ ವಿಧವೆಯ ಹಾಗೆ ತ್ಯಾಗ ಮಾಡಿ ಆಹಾರವಿಲ್ಲದವರಿಗೆ ಆಹಾರವನ್ನು ಕೊಡುವವರಾಗಿರಬೇಕು ಮತ್ತು ಬಟ್ಟೆ ಇಲ್ಲದವರಿಗೆ ಬಟ್ಟೆಯನ್ನು ನೀಡಿ ಶೃಂಗರಿಸೋಣ ಪ್ರಿಯರೇ. ಸಮಾಧಾನ ಇಲ್ಲದವರಿಗೆ ಸಮಾಧಾನ ನೀಡುವವರಾಗಬೇಕು. ನಂತರ ಕಷ್ಟದಲ್ಲಿರುವವರಿಗೆ ಮನಮರುಗಿ ಸಹಾಯ ಮಾಡುವವರಾಗಿರಬೇಕು. ಇದೇ ಪ್ರಿಯರೇ ದೇವರು ಮೆಚ್ಚುವಂಥ ಅತಿ ಸುಂದರವಾದ ಕಾರ್ಯಗಳು. ಇದೆಲ್ಲವನ್ನು ಮಾಡಿ ದೇವರಿಗೆ ಮಹಿಮೆಯಾಗುವಂತೆ ನಾವು ನಡೆದು ನಾವು ನಮ್ಮ ಕುಟುಂಬವು ಹಾಗೂ ಯೇಸುವಿನಲ್ಲಿ ಪರಿಶುದ್ಧಾತ್ಮನಲ್ಲಿ ಆಶೀರ್ವಾದವನ್ನು ಪಡೆದುಕೊಂಡು ಪ್ರಭು ಯೇಸುವಿಗಾಗಿ ಸಾಕ್ಷಿಯಾಗಿ ಬಾಳೋಣ ಪ್ರಿಯರೇ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪರಿಶುದ್ಧಾತ್ಮರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.